ಹೋಗಿ ಹಿಂದೂ ಕಾರ್ಯಕರ್ತರು, ಹಿಂದೂ ಆಕ್ಟಿವಿಸ್ಟ್ ಏನಂತ ಕರಿತೀವೋ ಅವರೆಲ್ಲ ಡೂಪ್ಲಿಕೇಟ್ ಹಿಂದೂಸ್ ಅಂತ. ಏನು ಈ ಸರ್ಟಿಫಿಕೇಶನ್ ಪ್ರೊವೈಡಿಂಗ್ ಅಥಾರಿಟಿ ಆಗಿರುವಂತಹ ಅಬ್ದುಲ್ ರಜಾಕ್ ಅವರು ಒಂದು ಡೂಪ್ಲಿಕೇಟ್ ಚಿಂತಕ ತರ ಮಾತಾಡ್ತಾ ಇದ್ದಾರೆ.
ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ಹೇಳಿ ಹೇಳಿ.
ಯಾಕೆ ಅಂದ್ರೆ ಯಾವ ತರಹ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಇವತ್ತು raju kage ಅವರು ಅಂದ್ರೆ, ಅವರು ಮಾಡಿರುವಂತಹ ಕೆಲಸದಲ್ಲಿ ಅವ್ರಿಗೆ ಭರವಸೆ ಇಲ್ದಿರ್ಬೇಕಾದಾಗ, ಅವ್ರು ಯಾವ ಪಕ್ಷವನ್ನು ಸೇರಿದಾರೋ ಆ ಪಕ್ಷ ಇವತ್ತಿರುವಂತಹ ಸ್ಥಿತಿಯಲ್ಲಿ ಇನ್ನೇನು ಮಾಡೋದಿಕ್ಕಾಗೋದಿಲ್ಲ. ಕರ್ನಾಟಕದಲ್ಲಿ ಬರೀ ಒಂದು ಸಮುದಾಯನ ಬೈಯೋದು, ಒಂದು ಸಮುದಾಯದ ಬಗ್ಗೆ ಇಂತಹ ಕೆಟ್ಟ ಮಾತಾಡೋದು, ಮೋದಿಯವ್ರನ್ನ ಬೈಯೋದು, ಮತದಾರಿಗೆ ಧಮಕಿ ಕೊಡೋದು, ಇದೇ ಆಗೋಗಿದೆ ಕಾಂಗ್ರೆಸ್ಸಿನ ರಾಜಕೀಯ.
ಹ್ಮ್ ಹ್ಮ್
ಮೋದಿ ಅವ್ರು ಏನ್ ಮಾಡ್ತಿರೋದು?
ಇದೇ ಆಗೋಗಿದೆ ಕಾಂಗ್ರೆಸ್ಸಿನ ರಾಜಕೀಯ.
ಇಲ್ಲ, ಮೋದಿ ಏನ್ ಮಾಡ್ತಿರೋದು?
ಅದು ನಾನು ಮಾತಾಡ್ತಾ ಸರ್, ಡೂಪ್ಲಿಕೇಟ್
ಮತದಾರರ ಧಮಕಿ ಅಲ್ವಾ?
ಇನ್ನ 42 ಸೆಕೆಂಡ್ ಸುರಭಿ ಅವ್ರ ಸಮಯ ಇದೆ.
ಚಿಂತಕರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಕಟ್ ಅಂಡ್ ಪೇಸ್ಟ್ ಮಾಡ್ಬೇಕು ಅಂತ ಅರ್ಥ
ಅದಕ್ಕೂ ನೀವು ಉತ್ತರ ಕೊಡ್,
ಇಲ್ಲ ಇಲ್ಲ,
ಆಗ್ತಾ ಇದೆ. ಒಂದ್ ನಿಮಿಷ.
ಸುರಭಿ ಅದನ್ನು ಸೇರಿಸ್ಕೊಂಡು ಉತ್ತರ ಕೊಟ್ಬಿಡಿ.
ಹೇಳಿ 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 ಹೇಳಿ.
ಇನ್ನ 20 ಸೆಕೆಂಡ್ ಎಕ್ಸ್ಟ್ರಾ ತಗೊಂಡು ಅದನ್ನು ಸೇರಿಸಿ, ಮೋದಿ ಅವ್ರು ಏನ್ ಮಾಡ್ತಿದ್ದಾರೆ ಅದನ್ನು ಸೇರಿಸಿ.
ಅಲ್ಲ, ಮೋದಿ ಅವರು ಪ್ರತಿ ಭಾಷಣದಲ್ಲಿ ಮಾತನಾಡೋದನ್ನ ನೀವು ಕೇಳಿಸ್ಕೊಂಡ್ರೆ ಭಾರತ 2047 ಅಲ್ಲಿ ಎಲ್ಲಿರ್ಬೇಕು ಅಂತ ಮಾತಾಡ್ತಾ ಇದ್ದಾರೆ.
22
ಲಾಂಗ್ ಟರ್ಮ್ ಥಿಂಕಿಂಗ್ ಅನ್ನೋದನ್ನ ಒಂದ್ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ನುಸುಳುಕೋರರು, ಹೆಚ್ಚು ಮಕ್ಕಳನ್ನ ಉತ್ಪಾದನೆ ಮಾಡುವವರು.
ನಿಮಗೆ ಹೌದು, 2047 ಅಲ್ಲಿ ಇದನ್ನೆಲ್ಲಾನು ನಾವು 2047 ಅಷ್ಟೊತ್ತಿಗೆ ಇದ್ಯಾವುದನ್ನು ಭಾಷಣಕ್ಕೆ ಬರಬಾರ್ದು ನಮ್ಮ ದೇಶದಲ್ಲಿ, ಅದಕ್ಕೆ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ.
47 ಅಲ್ಲಿ
ಇಂತಹ ಒಂದು ಇಲ್ಲಿಗಲ್ ಇನ್ಫಿಲ್ಟ್ರೇಷನ್ ಆಗಿರ್ಬೋದು, ಪಾಪ್ಯುಲೇಷನ್ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, ಡೆಮೋಗ್ರಾಫಿಕ್ ಇಶ್ಯೂಸ್ ಆಗಿರ್ಬೋದು, 2047 ಅಷ್ಟೊತ್ತಿಗೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅವ್ರ ತಂದೆಗೂ 6 ಜನ ಮಕ್ಕಳು,
ಒಂದ್ ನಿಮಿಷ, ಅಲ್ಲ, ಅದು ಯಾರ್ದಕ್ಕೂ ಒಳ್ಳೇದಲ್ಲ,
ಅವ್ರು ಮುಗಿಸ್ಬೇಡಿ, ಮುಗಿಸ್ಲಿ ಮುಗಿಸ್ಲಿ.
ತಾಳ್ಮೆಯಲ್ಲಿರಿ ರಜಾಕ್.
ಅದು ಯಾರಿಗೂ ಒಳ್ಳೇದಲ್ಲ. ನಿಮ್ಗೆ ಅದು ಯಾಕೆ ಅರ್ಥ ಆಗಲ್ಲ?
ಮೋಹನ್ ಭಾಗವತ್ ಅವ್ರ ತಂದೆಗೆ 7 ಜನ ಮಕ್ಕಳು,
ನಿಮ್ಗೆ ಯಾಕೆ ಅದು ಒಳ್ಳೇದಂತ ಅನ್ಸತ್ತೆ?
ಯಾಕೆ ಮಧ್ಯಬಾಯಿಗೆ ಆಡ್ತೀರಿ?
ಯೋಗಿ ಆದಿತ್ಯನಾಥ್ ಅವ್ರ ತಂದೆಗೆ 7 ಜನ ಮಕ್ಕಳು.
ಅವ್ರು ಹೇಳ್ತಿದ್ದಾರೆ, ಸುರಭಿ ಹೇಳ್ತಿದ್ದಾರೆ, ಯಾರಿಗೂ ಒಳ್ಳೇದಲ್ಲ ಅಂತ ಹೇಳ್ತಿದ್ದಾರೆ ಅವ್ರು, ನೀವು ಕೇಳಿಸ್ಕೊಳ್ತಿಲ್ಲ.
ಇದು ಈ ಡೂಪ್ಲಿಕೇಟ್
ಅಂದ್ರೆ ಮೋಹನ್ ಭಾಗವತ್ ಅವ್ರ ತಂದೆಗೂ 7 ಜನ
ಯಾರಿಗೂ ಒಳ್ಳೇದಲ್ಲ ಅಂತ
ಚಿಂತಕರ್ದು ಏನ್
ಮಕ್ಕಳು,
ಹೇಳ್ತಿದ್ದಾರೆ.
ಗೊತ್ತಾ ಪ್ರಾಬ್ಲಮ್ಮು?
ವಾಜಪೇಯಿ ಅವ್ರ ತಂದೆಗೆ 8 ಜನ ಮಕ್ಕಳು.
ಸ್ವಲ್ಪ ತಾಳ್ಮೆಯನ್ನ ಬೆಳೆಸಿಕೊಳ್ಳಿಕ್ಕೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೇಳ್ಬೇಕು ಅವರಿಗೆ.
ಡೂಪ್ಲಿಕೇಟ್ ಚಿಂತಕರ್ಗೆ ಏನ್ ಗೊತ್ತಾ ಪ್ರಾಬ್ಲಮ್ ಇರೋದು?
ನಿಮಗೆ ಹೇಳಿದ್ದು.
ಎಲ್ಲಾನು ಕಟ್ ಅಂಡ್ ಪೇಸ್ಟ್ ಆಗೋದಿಲ್ಲ. ಭಾರತದಲ್ಲಿ ಭಾರತೀಯತೆ ಅನ್ನೋದು ಒಂದಿದೆ.
ಸುರಭಿ, ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ ನೀವು ಮಾತಾಡಿ, ಫುಲ್ ಟೈಮ್ ಇದೆ ಇವತ್ತು.
ಧರ್ಮವನ್ನ ಒಂದ್ ಸೆಕೆಂಡ್ ನಾನ್ ಮಾತಾಡಕ್ ಬಿಡಿ. ನಾನ್ ಅಲ್ಲ ಮತ್ತೆ ಯಾಕೆ ನೀವು ಅಲ್ಲ ಒಂದ್ ಸೆಕೆಂಡ್, ಯಾವ ವಿಷಯ ನೀವ್ ತೆಗೆದ್ರು ಇಲ್ಲಿ ಏನು ಜೈ ಶ್ರೀರಾಮ್ ಅಂತ ಕೂಗೋದು ಯಾಕೆ ಹೋಗ್ತಾರೆ ಜೈ ಶ್ರೀರಾಮ್ ಅಂತ?
ಕೇಳಿ ಒಂದೇ ಒಂದು ನಿಮಿಷ, ಇಲ್ಲ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಮಧ್ಯ. ಆಯ್ತು, ಹೇಳಿ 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 ಹೇಳಿ.
ನಮ್ಮ ಅಸ್ಮಿತೆ ಅದು.
ಅಸ್ಮಿತೆ, ಮುಸಲ್ಮಾನರನ್ನ ಕೊಲ್ಲುವಾಗ ಅಸ್ಮಿತೆ ತೋರಿಸ್ಬೇಕಾ?
ರಜಾಕ್ ಅವರೇ, ರಜಾಕಾರ್ ಅವ್ರು ಬಂದಿದ್ರಲ್ಲ ಹೈದ್ರ ಯಾವ್ದೋ ಕಲ್ಯಾಣ
175 ಜನ, 175 ಜನರ ಮಾಬ್ ಲಿಂಚಿಂಗ್ ಆಯ್ತಲ್ಲ, ಆವಾಗ ಜೈ ಶ್ರೀರಾಮ್
ರಜಾಕ್
ಕೇಳೋದಿಕ್ಕೆ
ಅಂದ್ರಲ್ಲ,
ಒಂದ್ ಒಂದ್
ದಯವಿಟ್ಟು ಇಲ್ಲ ನಿಮ್ಗೆ
ಅಸ್ಮಿತೆನಾ?
ಬ್ರೇಕಿಂಗ್ ಅಪ್ಡೇಟ್ ಇದೆ,
ಕೇಳೋದಿಕ್.
ಅಸ್ಮಿತೆನಾ?
ಒಂದ್ ಅಪ್ಡೇಟ್ ಇದೆ, ಗಮನಿಸೋಣ. Prajwal Revanna breaking breaking breaking. ನನ್ನ ಧ್ವನಿ ಮಾತ್ರ ತಲುಪ್ತಾ ಇರೋದು ಇವಾಗ ಸದ್ಯಕ್ಕೆ. ಗಂಟ್ಲಿಗೆ ರೆಸ್ಟ್ ಸಿಗ್ಲಿ ನಿಮ್ಮೆಲ್ಲರಿಗೂ ಅಂತ ಹೇಳಿ ಬೆಂಗಳೂರಿನ ಕಾಂಗ್ರೆಸ್ ಕಚೇರಿ ಬಳಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಪಂಜಿನ ಮೆರವಣಿಗೆಯನ್ನ ನಡೆಸ್ತಾ ಇದ್ದಾರೆ. ರೇಸ್ ಕೋರ್ಸ್ನಿಂದ ರಾಜಭವನದವರೆಗೂ ಕೂಡ ಈ ರ್ಯಾಲಿ ನಡೆಯುತ್ತೆ. ಬೆಂಗಳೂರಿನಲ್ಲಿ ಮಳೆ ಬರೋ ರೀತಿಯಲ್ಲಿದೆ, ಅಲ್ಲೇನಾದ್ರೂ ಮಳೆ ಬಂದ್ರೆ ಪಂಜಿನ ಮೆರವಣಿಗೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಜೆಸಿ ಚಂದ್ರಶೇಖರ್, BV Srinivas ನೇತೃತ್ವದಲ್ಲಿ ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕಾಂಗ್ರೆಸ್ ಕಚೇರಿಯ ಮುಂಭಾಗದ ದೃಶ್ಯಗಳು ಇದು. ಇಂಥದ್ದೇ ಒಂದು ಪ್ರತಿಭಟನೆಯನ್ನ ಎಬಿವಿಪಿ ಸಂಘಟನೆ ನೇಹಾ ಹತ್ಯೆಯನ್ನ ಖಂಡಿಸಿ ಕೂಡ ನಡೆಸದನ್ನ ಹುಬ್ಬಳ್ಳಿಯಲ್ಲಿ ನಾವು ಗಮನಿಸಿದ್ವಿ. ಇದೀಗ ಪ್ರಜ್ವಲ್ ರೇವಣ್ಣ ಸಿಟ್ಟಿಂಗ್ MP, ಹಾಲಿ ಸಂಸದರು, ಅವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರುವ ಅತ್ಯಂತ ಹೇಯ ಕೃತ್ಯ ಎಸಗಿದ್ದಾರೆ ಅನ್ನೋ ಆರೋಪ. ಆ ಆರೋಪವನ್ನ ಖಂಡಿಸಿ, ಆ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋ ವಿಚಾರವನ್ನ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಪಂಜಿನ ಮೆರವಣಿಗೆ ಮಾಡೋ ಮೂಲಕ ಅದರ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ನೇರ ಪ್ರಸಾರದಲ್ಲಿ. ಸಮೀವುಲ್ಲಾ ಸರ್, ಈ ರೀತಿಯ ಚರ್ಚೆಗಳು ಅಂದ್ರೆ ನಾವೇನ್ ಮಾತನಾಡ್ತಾ ಇದ್ವಿ, ರಾಮ ಭಕ್ತರನ್ನ ಭಿಕ್ಷುಕರು ಭಿಕಾರಿಗಳಂದಿದ್ದು, ಈ ರೀತಿಯ ಸ್ಟೇಟ್ಮೆಂಟ್ ಕೇವಲ ಇಲ್ಲಿಗೆ ನಿಲ್ಲಿಲ್ಲ ಅಂತ ಹೇಳಿ AICC president Mallikarjun Kharge ಅವರು ಛತ್ತೀಸ್ಗಢ ಅನ್ಸುತ್ತಲ್ಲ, ಛತ್ತೀಸ್ಗಢದಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಅಲ್ಲಿನ ಅಭ್ಯರ್ಥಿ ಹೆಸರಲ್ಲಿ ಶಿವ ಇದೆ ಅನ್ನೋ ಕಾರಣಕ್ಕೆ ಶಿವ ಸಮರ್ಥನು ರಾಮನ ವಿರುದ್ಧವಾಗಿ ಹೋರಾಡ್ಲಿಕ್ಕೆ ಅನ್ನೋ ಅರ್ಥದ ಮಾತನಾಡ್ಬಿಟ್ರು. ಅದರ ವಿಶ್ಲೇಷಣೆ ಯಾವ ಲೆವೆಲ್ಗೆ ಹೋಗ್ತಾ ಇದೆ ಅಂತಂದ್ರೆ, ಇದು north versus south, Arya versus Dravida, ಅದರಲ್ಲೂ ಹಿಂದೂಗಳಲ್ಲೇ ಸ್ಪ್ಲಿಟ್ ಮಾಡುವಂತಹ ಚಿಂತನೆ ಕಾಂಗ್ರೆಸ್ನದ್ದು. ಅದಕ್ಕೇನೆ ಅವರ ಅಧ್ಯಕ್ಷರ ಬಾಯಲ್ಲಿ ಇಂಥ ಮಾತು ಬರೋದು.
ನನಗೆ ಅವ್ರ ಭಾಷಣನ ಕೇಳಿದೆ ನಾನು, mallikarjun kharge ಅವ್ರ ಭಾಷಣನ. ಅವರು ಅಷ್ಟು ಡೀಪಾಗಿ ಅದನ್ನ ಮಾತಾಡಿದ್ದಾರೆ ಅಂತ ನನಗೇನು ಅನ್ನಿಸ್ಲಿಲ್ಲ. ಅದು ಅವರು ಅವನ ಹೆಸರು ಶಿವ ಮತ್ತು ಬಿಜೆಪಿಯ ರೂಪಕ ರಾಮ ಈ ಚುನಾವಣೆಯಲ್ಲಿ ಬಲಿಷ್ಠ ಆಗ್ತಿರೋದ್ರಿಂದ ರಾಮ
ಬಿಜೆಪಿಯ ರೂಪಕ ಆಗ್ಬೋದಾ ಸಮೀವುಲ್ಲಾ ಸರ್? ನೀವು ಕೂಡ ಹಿರಿಯ ಪತ್ರಕರ್ತರಿದ್ದೀರಿ.
ಅದನ್ನೇ You exactly ತುಂಬಾ ಫಸ್ಟ್ ಕ್ಲಾಸ್ ಕ್ವಶನ್ ಇದು. ಇಲ್ಲಿ ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ಮತಯಾಚನೆ ಅದು ಯಾರೇ ಮಾಡಿರ್ಬೋದು. ಈ ಹೇಟ್ ಸ್ಪೀಚ್ ಬಂದಾಗ್ಲೂ ಅಷ್ಟೇ, ಪಕ್ಷ ರಾಜಕಾರಣನ ಪಕ್ಕಕ್ಕಿಡಬೇಕು. ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ರಾಜಕೀಯ ಮಾಡಿ ಇದನ್ನ ಚುನಾವಣಾ ರಾಜಕಾರಣಕ್ಕೆ ಬಳಸ್ಕೊಳ್ಳೋರ ವಿರುದ್ಧ ಚುನಾವಣಾ ಆಯೋಗ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಿದ್ರೆ ಇದು ಆಗ್ತಿರ್ಲಿಲ್ಲ. ಅದು ಕಾಂಗ್ರೆಸ್ಸಿಗೂ ಅನ್ವಯ, ಬಿಜೆಪಿಗೂ ಅನ್ವಯ.
ಬಂದೆ ಬಂದೆ ಸುರ್ಬಿ,
ಧರ್ಮ ಮತ್ತು ರಾಜಕಾರಣ ಬೇರೆ ಬೇರೆ. ಧರ್ಮವನ್ನ ರಾಜಕಾರಣಕ್ಕೆ ತಂದು ಅದನ್ನ ಚುನಾವಣಾ ರಾಜಕಾರಣವಾಗಿ
ಯಾರು ಹೇಳಿದ್ರು? ಯಾರು ಹೇಳಿದ್ರು ಧರ್ಮ ಮತ್ತು ಧರ್ಮ ಅಂದ್ರೆ ಏನು?
ಏನು ನಾನು ಹೇಳ್ತೀನಿ ಅಲ್ಲ, ನಾನು ಹೇಳ್ತಿದ್ದೀನಿ, ನಾನು ಮಾತಾಡಕ್ ಬಿಡಿ,
ಅಲ್ಲ, ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ರಿಲಿಜನ್.
ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ ಸುರ್ಬಿ ಅವರು, ಕಂಪ್ಲೀಟ್ ಮಾಡ್ಲಿ,
ರಿಲಿಜನ್ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀರಾ?
ರಿಲಿಜನ್ನು ಧರ್ಮ ನಿಮ್ ದೃಷ್ಟಿಲಿ ರಿಲಿಜನ್ನು, ನನ್ನ ದೃಷ್ಟಿಯಲ್ಲಿ ಮಾನವ ಧರ್ಮ.
ಅಲ್ಲ, ನಾನ್ ಕೇಳ್ತಾ
ಕಂಪ್ಲೀಟ್ ಮಾಡ್ಲಿ ಸುರ್ಬಿ.
ನಿಮ್ ದೃಷ್ಟಿನಲ್ಲಿ ಧರ್ಮ ಅಂದ್ರೆ ರಿಲಿಜನ್ನು.
ಇದ್ದೀನಿ ಸರ್, ಯಾರು ಹೇಳಿದ್ರು ಧರ್ಮ ಮತ್ತೆ ರಾಜಕೀಯ ಬೇರೆ ಬೇರೆ ಅನ್ನೋದನ್ನ?
ಅದು ನಿಮ್ಮ ಒಪಿನಿಯನ್ನು.
ಧರ್ಮ ಅಂದ್ರೆ ಏನು? ನೀವೇನ್ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀರಾ?
ಏನು?